ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಜ್ರೇಶ್ವರಿ ಕಾರ್ ರೆಡಿ ಇದೆಯಾ ತೇಜ ಅಂತ ಕೇಳ್ತಾಳೆ. ಹೌದು ಅತ್ತಿಗೆ ಅಂತಾನೆ. ಹುಡುಗರು ಅಂತಾಳೆ ವಜ್ರೇಶ್ವರಿ. ಟೈಗರ್ ಕಳಿಸ್ಕೊಟ್ಟಿದ್ದಾನೆ ಅಂತಾನೆ ತೇಜ. ಅತ್ತಿಗೆ ಪ್ಲ್ಯಾನ್ ಏನು ಅಂತಾನೆ ತೇಜ. ಆ ಜೀವಾಗೆ ರಚನಾ ಸಿಗೋಕ್ಕೂ ಮುಂಚೆ ನಾವು ಅವಳನ್ನು ಹುಡುಕಿ ಲಾಕ್ ಮಾಡಬೇಕು, ಅವಳನ್ನು ಇಮೋಷ್ನಲ್ ಆಗಿ ಡೀಲ್ ಮಾಡಿ ವಾಪಸ್ ಮನೆಗೆ ಕರ್ಕೊಂಡು ಬರಬೇಕು ಅಂತ ಹೇಳ್ತಾಳೆ ವಜ್ರೇಶ್ವರಿ. ಅವಳು ಒಪ್ಪಲಿಲ್ಲ ಅಂದರೆ ಅಂತಾನೆ ತೇಜ. ಒದ್ದು ಎಳ್ಕೊಂಡು ಬರಬೇಕು. ಅವಳು ಹೇಗೆ ಬಂದರೂ ನನಗೇನೆ ಅಡ್ವಾಂಟೇಜು. ಡೀಲಲ್ಲಿ ಬಂದ್ಲಾ ಮತ್ತು ಅವಳು ಯಾವತ್ತೂ ಜೀವ ಬಗ್ಗೆ ಯೋಚನೆ ಮಾಡಲ್ಲ. ಬಲವಂತವಾಗಿ ಬಂದ್ಲಾ ಒಂದಿಷ್ಟು ದಿನ ಯಾರ ಕಣ್ಣಿಗೂ ಕಾಣದೇ ಇರೋ ಥರ ಅವಳನ್ನು ಕೂಡಾಕ್ತೀನಿ, ಜೀವ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸ್ತೀನಿ ಅಂತಾಳೆ ವಜ್ರೇಶ್ವರಿ. ಐಡಿಯಾ ಚೆನ್ನಾಗಿದೆ, ಆದರೆ ಎಷ್ಟು ದಿನ ಅಂತ ರಚನಾನ ಕೂಡ ಹಾಕೋಕ್ಕಾಗುತ್ತೆ? ಅವಳು ಹೊರಗೆ ಬಂದ ಮೇಲೆ ಜೀವ ಮೇಲಿರೋ ಕೇಸು ಎಗರೋಗುತ್ತೆ, ಅವನು ಹೊರಗೆ ಬಂದೇ ಬಿಡ್ತಾನೆ ಅಂತಾನೆ ತೇಜ. ಅಷ್ಟು ಗ್ಯಾಪ್ ಸಿಕ್ಕಿದ್ರೆ ಸಾಕು, ನಾನು ಹೊರಗೆ ಬಂದ ಹಾಗೆ. ಕೃಷ್ಣ ರಚನಾಯಿಂದ, ರಚನಾ ಕೃಷ್ಣಯಿಂದ ದೂರ ಇದ್ದಷ್ಟು ಒಳ್ಳೆಯದು. ಆಮೇಲೆ ಅದಕ್ಕೆ ಅವ್ರು ಹೊಂದ್ಕೋತಾರೆ, ಹೋಗೋಣ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಈಚೆ ಜೀವ ರೋಡಲ್ಲಿ ಎಲ್ಲ ಕಡೆ ರಚನಾನ ಹುಡುಕ್ತಾನೆ. ಒಂದು ಕಡೆ ಗಾಡಿ ನಿಲ್ಲಿಸಿ ರಚನಾ ಅಂತ ಕೂಗಿ, ಯಾಕಮ್ಮ ಹೀಗೆ ಮಾಡ್ತಿದ್ಯಾ ನೀನು? ನೀನು ಕಾಣಿಸದೆ ನಾವೆಲ್ಲ ಕಂಗಾಲಾಗಿದ್ದೀವಿ, ಎಲ್ಲಿದ್ಯಾ ನೀನು ಅಂತಾನೆ. ಈಚೆ ರಚನಾ ಮಾಧುರಿ ಸಮಾಧಿಗೆ ದೀಪ ಹಚ್ಚಿ ಕೈ ಮುಗಿದು, ನನ್ನ ಮನಸ್ಸಲ್ಲಿ ತುಂಬ ಕಾಡ್ತಾ ಇರೋ ಒಂದೇ ಪ್ರಶ್ನೆ, ನಿಮ್ಮಿಂದ ಉತ್ತರ ಬೇಕು, ಅದಕ್ಕೆ ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ನಾನೀಗ ದೊಡ್ಡ ಕನ್ಫ್ಯೂಷನ್ನಲ್ಲಿದ್ದೀನಿ. ಈ ಕಡೆ ತವ್ರ ಮನೆ ಬಿಟ್ಟು ಬಂದಿದ್ದೀನಿ, ಈ ಕಡೆ ಗಂಡನ ಮನೆಗೆ ಸೇರಿಸ್ತಿಲ್ಲ. ಸಾರಿ ಸಾರಿ, ಜೀವ ಬಗ್ಗೆ ನಾನು ಆ ಅರ್ಥದಲ್ಲಿ ಹೇಳಿಲ್ಲ. ಎಲ್ಲರ ಮುಂದೆ ನಾನು ಹಾಗೆ ಕರೆದು ಅಭ್ಯಾಸ ಆಗಿದೆ. ಸತ್ಯ ಏನು ಅಂತ ನಿಮಗೂ ಗೊತ್ತಿದೆ. ಜೀವಾಗೆ ಹೆಂಡತಿಯಾಗಿ ಬದುಕೋದು ನನ್ನ ಉದ್ದೇಶ ಅಲ್ಲ. ನನ್ನ ಕನಸು ಏನಿದ್ರು ಕೃಷ್ಣನ ಬಗ್ಗೆ. ನನ್ನಿಂದಾಗಿ ಅವಳು ನಿಮ್ಮನ್ನು, ನಿಮ್ಮ ಪ್ರೀತಿನ ಕಳ್ಕೊಂಡಿದ್ದಾಳೆ. ಅದನ್ನು ನಾನು ಅವಳಿಗೆ ಕೊಡಬೇಕು ಅನ್ಕೋತೀನಿ. ಅಮ್ಮನಾಗಿ ಇರೋಕೆ ಆಸೆ ಪಡ್ತಿದ್ದೀನಿ. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯೋ ಇಲ್ವೋ ಅದಕ್ಕೆ ಉತ್ತರ ಹುಡ್ಕೊಂಡು ಬಂದಿದ್ದೀನಿ. ನಮ್ಮ ಮನೆಯವರಿಂದ ಕೃಷ್ಣನಿಗೆ ತೊಂದರೆ ಆಗುತ್ತೆ ಅನ್ನೋ ಭಯ ನಿಮಗೆ ಇರಬಹುದು, ಆದರೆ ಅವರಿಗೆ ಬೇಕಾಗಿರೋದು ಆಸ್ತಿ ಸಂಪತ್ತು. ಅದನ್ನು ಮೀರಿ ಅವಳ ತಂಟೆಗೆ ಬಂದರೆ ನನ್ನ ಪ್ರಾಣ ಒತ್ತೆ ಇಟ್ಟು ಕಾಪಾಡ್ಕೊಳ್ತೀನಿ ಅವಳನ್ನು. ಒಂದು ಅವಕಾಶ ಕೊಡಿ, ಸ್ವಲ್ಪನಾದರೂ ನನ್ನ ಪಾಪ ಪ್ರಜ್ಞೆ ಋಣ ಕಡಿಮೆ ಆಗುತ್ತೆ. ಕೃಷ್ಣನಿಗೆ ತಾಯಿಯಾಗಿ ಒಂದು ಕಡೆ ಒಂದು ಅವಕಾಶ ಮಾಡಿಕೊಡಿ ಮಾಧುರಿ ಅವರೇ ಅಂತ ಜೋರಾಗಿ ಅಳ್ತಾಳೆ ರಚನಾ. ಆಗ ಸಮಾಧಿ ಮೇಲಿರೋ ಹೂ ಕೆಳಗೆ ಬೀಳುತ್ತೆ. ಅದನ್ನು ನೋಡಿ ರಚನಾ, thank you Madhuri ಅವರೇ, ನನಗೆ ಉತ್ತರ ಸಿಕ್ತು, ನೀವು ನನ್ನ ಪರವಾಗಿದ್ದೀರಾ ಅಂತ ನನಗೆ ಗೊತ್ತಾಯಿತು ಅಂತ ಕಣ್ಣೀರನ್ನು ಒರೆಸ್ಕೊಂಡು, ಇನ್ನು ಜೀವ ನನ್ನ ಕುತ್ತಿಗೆ ಹಿಡ್ದು ತಳ್ಳಿದ್ರು ನಾನು ಆ ಮನೆ ಬಿಟ್ಟು ಹೋಗಲ್ಲ, thank you ಅಂತಾಳೆ. ಈಚೆ ವಜ್ರೇಶ್ವರಿ ಮತ್ತು ಅವಳ ಕಡೆಯವರು ಕಾರಲ್ಲಿ ರಚನಾನ ಹುಡುಕ್ತಾ ಹೋಗ್ತಾ ಇರ್ತಾರೆ. ರಚನಾ ಆಟೋದಲ್ಲಿ ಬರ್ತಿರ್ತಾಳೆ, ಜೀವನ ಹುಡುಕ್ತಾ ಇರ್ತಾನೆ. ರಚನಾ ಇಲ್ಲೇ ಎಲ್ಲಾದರೂ ದೇವಸ್ಥಾನದಲ್ಲಿ ಇರಬಹುದು ಅಂತಾಳೆ ವಜ್ರೇಶ್ವರಿ. ಈಚೆ ಪೊಲೀಸರು ಜೀವನ್ ಮುಂದೆ ಜೀಪನ ನಿಲ್ಲಿಸಿ, ಬಾ ಅಪ್ಪ ರಾಜ, ನಿನ್ನೆ ಹುಡುಕ್ತಿದ್ದೆ, ನಡೆಯೋ ಸ್ಟೇಷನ್ಗೆ ಅಂತಾರೆ. ಇನ್ಸ್ಪೆಕ್ಟರ್ ಯಾರೋ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾನೇನೂ ಮಾಡಿಲ್ಲ ಅಂತಾನೆ ಜೀವ. ಕಿಡ್ನಾಪ್ ಮಾಡಿಸ್ದ ಅಥವಾ ಕೊಲೆ ಮಾಡಿಸ್ದ ಅಂತಾರೆ ಇನ್ಸ್ಪೆಕ್ಟರ್. ಈಚೆ ಕಡೆ ವಜ್ರೇಶ್ವರಿ ಕಡೆಯವರು ತೇಜಂಗೆ ಫೋನ್ ಮಾಡಿ, ರಚನಾ ಮೇಡಮ್ ಆಟೋದಲ್ಲೇ ಪಾಸಾದರು ಸರ್ ನಿಮ್ಮ ಮುಂದೆನೇ ಅಂತಾನೆ. ಹೌದಾ, ನಾನು ಈಗಲೇ ಯೂಟರ್ನ್ ತಗೋತೀನಿ ಅಂತಾನೆ ತೇಜ. ಕಾಲ್ ಕಟ್ ಮಾಡ್ತಾನೆ.
ಏನಾಯಿತು ಅಂತ ವಜ್ರೇಶ್ವರಿ ಕೇಳಿದಾಗ ನಮ್ಮ ಮುಂದೆನೇ ರಚನಾ ಪಾಸಾದ್ಲು ಅಂತಾನೆ ತೇಜ. ಫಾಸ್ಟಾಗಿ ಹೋಗು ತೇಜ ಅಂತಾಳೆ ವಜ್ರೇಶ್ವರಿ. ಆಟೋ ನೋಡಿ, ಅದೇ ಆಟೋ ಇರಬೇಕು, ಅಡ್ಡ ಹಾಕು ಬೇಗ ಅಂತ ರಚನಾ ಆಟೋ ನಿಲ್ಸಮ್ಮ ಮಾತಾಡಬೇಕು ಅಂತ ಕೂಗ್ತಾಳೆ ವಜ್ರೇಶ್ವರಿ. ಏನು ಮಾತಾಡಬೇಕು ಅಂತಾಳೆ ರಚನಾ. ಗಾಡಿ ನಿಲ್ಸಪ್ಪ ಅಂತಾನೆ ತೇಜ. ಬೇಡ ನೀವು ಹೋಗಿ ಅಣ್ಣ ಅಂತಾಳೆ ರಚನಾ. ಆಟೋ ಡ್ರೈವರ್ ಹೋಗ್ತಾನೆ. ಈಚೆ ಮುಂದ್ಗಡೆ ಪೊಲೀಸರು ಜೀವನ ಹಿಡ್ಕೊಂಡು ಕರ್ಕೊಂಡು ಹೋಗೋದನ್ನು ನೋಡಿ ಜೀವ ಅಂತ ಕೂಗ್ತಾಳೆ. ಆಗ ವಜ್ರೇಶ್ವರಿ ತೇಜ ಬೇಗ ಹೋಗಿ ಆಟೋಗೆ ಅಡ್ಡ ಹಾಕು, ಆ ಜೀವ ಇವಳನ್ನು ಮೀಟ್ ಮಾಡಬಾರ್ದು ಅಂತಾಳೆ ವಜ್ರೇಶ್ವರಿ. ಆಗ ರಚನಾ ಆಟೋದಲ್ಲಿ ಬಂದು ಜೀವ ಅಂತ ಕರೀತಾಳೆ. ಜೀವ ನಿಂತ್ಕೋತಾನೆ. ವಜ್ರೇಶ್ವರಿ ತೇಜನು ಅಲ್ಲಿಗೆ ಬರ್ತಾರೆ. ರಚನಾ ಅಂತಾಳೆ ಜೀವ. ನನ್ನ ಗಂಡನ ಯಾಕೆ ಸರ್ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿದ್ದೀರಾ ಅಂತಾಳೆ ರಚನಾ. ಇವರು ನಿಮಗೆ ತುಂಬ ಹಿಂಸೆ ಕೊಡ್ತಿದ್ದಾನೆ ಅಂತ ಕಂಪ್ಲೇಂಟ್ ಬಂತು ಅಂತಾರೆ ಇನ್ಸ್ಪೆಕ್ಟರ್. ಇವನು ಅಲ್ಲ ಇವರು ಮರ್ಯಾದೆ ಅಂತಾಳೆ ರಚನಾ. ಇವರು ನಿಮಗೆ ಟಾರ್ಚರ್ ಕೊಡ್ತಿದ್ದಾರೆ, ಕಿಡ್ನಾಪ್ ಮಾಡಿ ಸಾಯ್ಸೋಕೆ ನೋಡ್ತಿದ್ದಾರೆ ಅಂದರು ಅಂತಾರೆ ಇನ್ಸ್ಪೆಕ್ಟರ್. ಯಾರು ಕಂಪ್ಲೇಂಟ್ ಕೊಟ್ಟಿದ್ದು ನಿಮಗೆ ಅಂತಾಳೆ ರಚನಾ. ಅದು ಅನ್ನೋನ್ ಸೋರ್ಸಿಂದ ಕಂಪ್ಲೇಂಟ್ ಬಂತು ಮೇಡಮ್ ಅಂತಾರೆ ಇನ್ಸ್ಪೆಕ್ಟರ್. ಅನ್ನೋನ್ ಸೋರ್ಸಿಂದ ನಾಳೆ ಚೀಫ್ ಮಿನಿಸ್ಟ್ರ್ ಮೇಲೂ ಕಂಪ್ಲೇಂಟ್ ಬರುತ್ತೆ, ಹೋಗಿ ಅರೆಸ್ಟ್ ಮಾಡ್ತೀರಾ ನೀವು? ಇವ್ರ ಹೆಂಡತಿ ನಾನು ಹೇಳ್ತಿದ್ದೀನಿ, ನಿಮಗೆ ಬಂದಿರೋ ದೂರು ಸುಳ್ಳು ಅಂತಾಳೆ ರಚನಾ. ಮೇಡಮ್ ನಾವು ಬಂದಾಗ ಪಕ್ಕದ ಮನೆಯವರು ನೀವು ಹತ್ಕೊಂಡು ಹೋದ್ರಿ ಅಂತ ಅಂದರು ಅಂತಾರೆ ಇನ್ಸ್ಪೆಕ್ಟರ್. ಗಂಡ ಹೆಂಡತಿ ಅಂದಮೇಲೆ ಇಶ್ಯೂಸ್ ಬರುತ್ತೆ ರೀ, ಐಸ್ ಕ್ರೀಮ್ ಕೊಡಿಸಿ ಅಂತ ನಾನು ಗಂಡನ ಹತ್ರ ಹಠ ಮಾಡಿದೆ, ನೀನು ಸ್ಟಾರು ಹೊರಗೆ ಹೋದರೆ ತೊಂದರೆ ಆಗುತ್ತೆ ಅಂದರು, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತಾಳೆ ರಚನಾ. ಆಗ ವಜ್ರೇಶ್ವರಿ ಸುಳ್ಳು ಹೇಳಬೇಡ ರಚನಾ ಅಂತಾಳೆ. ಗಂಡ ಹೆಂಡತಿ ನಡುವೆ ಮೂರನೇವ್ರ ತಲೆ ಹಾಕೋದು ನನಗಿಷ್ಟ ಆಗಲ್ಲ ಸರ್, ಗಂಡ ನನ್ನ ಮಗು ಥರ ನೋಡ್ಕೋತಾರೆ ಸರ್ ಅಂತೆಲ್ಲ ರಚನಾ ಹೇಳ್ತಾಳೆ. ಸಾಕ ವಿವರಣೆ ಇನ್ನು ಬೇಕಾ, ಈಗಾದರೂ ಬಿಡ್ತೀರಾ ಅವರನ್ನು ಅಂತಾಳೆ. ಕರ್ಕೊಂಡು ಹೋಗಿ ಅಂತಾರೆ ಇನ್ಸ್ಪೆಕ್ಟರ್. ರಚನಾ ಬಾ ಅಮ್ಮ ಕಾರಲ್ಲಿ ಡ್ರಾಪ್ ಮಾಡ್ತೀನಿ ಅಂತಾಳೆ ವಜ್ರೇಶ್ವರಿ. ನಮ್ಮ ಹತ್ರ ಬೈಕ್ ಇದೆ ನಡೀರಿ ಹೋಗೋಣ ಅಂತಾಳೆ ರಚನಾ. ಜೀವ ಗಾಡಿ ಸ್ಟಾರ್ಟ್ ಮಾಡ್ತಾನೆ. ರಚನಾ ಗಾಡೀಲಿ ಕೂತ್ಕೊಂಡು ಜೀವನ್ ಭುಜದ ಮೇಲೆ ಕೈ ಇಟ್ಕೊಂಡು ಹೋಗ್ತಾಳೆ. ವಜ್ರೇಶ್ವರಿ ಶಾಕ್ನಿಂದ ನೋಡ್ತಾಳೆ. ಈಚೆ ಮನೋಹರ್, ಬಾಲನಿಧಿ, ಕೃಷ್ಣ ಎಲ್ಲ ಜೀವನಿಗೋಸ್ಕರ ಕಾಯ್ತಾ ಕೂತಿರ್ತಾರೆ. ಆಗ ಜೀವ ರಚನಾ ಗಾಡೀಲಿ ಬಂದು ಇಳಿತಾರೆ. ಅವರನ್ನು ನೋಡಿ ಕೃಷ್ಣ ಅಮ್ಮ ಅಂತ ಹೋಗಿ ತಪ್ಕೋತಾಳೆ. ಕೃಷ್ಣ ಅಂತ ರಚನಾನು ತಪ್ಕೋತಾಳೆ. ಎಲ್ಲರೂ ಖುಷಿಯಿಂದ ಅವರನ್ನೇ ನೋಡ್ತಾರೆ. ಅಮ್ಮ ಸಾರಿ ಅಮ್ಮ, ನಾನು ನಿನ್ನ ಹೋಗೋಕೆ ಬಿಡಬಾರ್ದಾಗಿತ್ತು, ಇನ್ಮೇಲೆ ನಾನು ನಿನ್ನ ಬಿಟ್ಕೊಡಲ್ಲ ಅಂತಾಳೆ. ಇದರಲ್ಲಿ ನಿನ್ನ ತಪ್ಪೇನಿಲ್ಲ ಕಂದಮ್ಮ ಅಂತಾಳೆ ರಚನಾ. ನಿನ್ನ ಪಾಲಿನ ಸೂರ್ಯ ಕೃಷ್ಣ ಅಂತಾರೆ ಮನೋಹರ್. ಜೀವ ಪೊಲೀಸ್ನವರಿಂದ ಹೇಗೆ ತಪ್ಪಿಸ್ಕೊಂಡೆ ಅಂತಾನೆ ಬಾಲ. ಸಮಯಕ್ಕೆ ಸರಿಯಾಗಿ ಇವ್ರು ಬಂದು ಕಾಪಾಡಿದ್ರು ಅಂತಾನೆ ಜೀವ. ಈಗ ಗೊತ್ತಾಯ್ತಾ ನಿನ್ನ ಹೆಂಡತಿ ಮಹಿಮೆ ಅಂತಾನೆ ಬಾಲ. ಆಗ ಬಾಲ ಸ್ಟೆಲ್ಲನ್ನ ಕರೆದು ಸೂಪರ್ ಸ್ಟಾರ್ ಬಂದಿದ್ದಾರೆ ಮಾತಾಡ್ಸು ಬಾ, ಹಾಗೆ ರಾಕ್ಷಸನೂ ಇದ್ದಾನೆ ಮಾತಾಡ್ಸು ಅಂತಾನೆ. ಆಗ ಸ್ಟೆಲ್ಲ ಓಡಿ ಹೋಗ್ತಾಳೆ. ರಚನಾ ನಾನಿನ್ನೂ ಹೋಗ್ತೀನಿ ಅಂತಾರೆ ಮನೋಹರ್. ಮನೆಗೆ ಹೋದ್ಮೇಲೆ ಅಮ್ಮಂಗೊಂದು ಮೆಸೇಜ್ ಪಾಸ್ ಮಾಡು, ಆಸ್ತಿ ಪತ್ರನೆಲ್ಲ ರೆಡಿ ಇಟ್ಕೊಳ್ಳೋಕೆ ಹೇಳಿ, ನಾನು ಆ ಮನೆಗೆ ಕಾಲಿಡಲ್ಲ, ಅಮ್ಮನಿಗೆ ಇಲ್ಲಿಗೆ ಬರೋಕೆ ಹೇಳು, ನನ್ನ ಗಂಡನ ಮುಂದೆ ಆ ಪೇಪರ್ಸ್ಗೆಲ್ಲ ನಾನು ಸೈನ್ ಮಾಡ್ತೀನಿ ಅಂತ ನಿಧಿ ಹತ್ರ ಹೇಳ್ತಾಳೆ ರಚನಾ. ಊಟ ಮಾಡ್ತೀವೋ ಒಪ್ಪತ್ತಿರ್ತೀವೋ ಆದರೆ ಹ್ಯಾಪಿ ಆಗಿರ್ತೀವಿ, ಯಾರಿಂದಲೂ ಅದು ಡಿಸ್ಟರ್ಬ್ ಆಗಬಾರ್ದು, ಗಂಡ ಮಗುಗೋಸ್ಕರ ನಾನು ಏನು ಬೇಕಿದ್ರೂ ತ್ಯಾಗ ಮಾಡ್ತೀನಿ, ಆಸ್ತಿ ಆದರೂ ಸರಿ ಪ್ರಾಣ ಆದರೂ ಸರಿ ಅಂತಾಳೆ. ಕೇಳಿಸ್ಕೊಂಡ್ರ ಅಂತಾನೆ ಬಾಲ. ಇನ್ಮೇಲಾದರೂ ಅವರನ್ನು ಮನೆ ಬಿಟ್ಟು ಹೋಗು ಅಂದರೆ ನಾನು ಕೃಷ್ಣ ಅವ್ರ ಜೊತೆನೇ ಹೋಗ್ತೀವಿ ಅಂತಾನೆ ಬಾಲ. ಇಲ್ಲೇ ಇರಲಿ ಅವರು ಅಂತಾನೆ ಜೀವ. ಎಲ್ಲರೂ ನಗ್ತಾರೆ. ನಂತರ ಮನೋಹರ್ ನಿಧಿ ಅಲ್ಲಿಂದ ಹೋಗ್ತಾರೆ. ಈಚೆ ನಿಧಿ ಮತ್ತು ರಚನಾ ಮನೆಗೆ ಬರ್ತಾ ಹೋಗಿದ್ದ ವಿಷಯ ಹೇಳೋಣವಾ ಅಂತಾಳೆ ನಿಧಿ. ಬೇಡ ಅಂತ ಹೇಳ್ತಾರೆ ಮನೋಹರ್. ಯಾಕಿಷ್ಟು ಕತ್ಲಾಗಿದೆ ಅಂತಿರುವಾಗ ಒಂದೇ ಸಲ ಬೆಳಕಾಗುತ್ತೆ. ನಮಗೆ ಬೇಡ ಅಂದವ್ರ ಮನೆಗೆ ಹೋಗೋಷ್ಟು ನಾಚಿಕೆ ಬಿಟ್ಟು ಹೋದ್ರಾ ನೀವು? ತೇಜ, ಮಗಳ ಮೇಲಿನ ಕಂಟ್ರೋಲ್ ತಪ್ಪು ಹೋಗ್ತಿದ್ಯಾ? ಮೆಣಸಿನ ಘಾಟ್ ಹಾಕ್ಲಾ ಅಂತಾಳೆ ವಜ್ರೇಶ್ವರಿ. ಬೇಡ ಅತ್ತಿಗೆ, ನಾನು ಬುದ್ಧಿ ಹೇಳ್ತೀನಿ, ಒಳಗೆ ಹೋಗು ನಿಧಿ ಅಂತಾನೆ ತೇಜ. ರಚನಾ ಅಕ್ಕ ನಿಮ್ಗೊಂದು ಮೆಸೇಜ್ ಪಾಸ್ ಮಾಡೋಕೆ ಹೇಳಿದ್ಲು ಅಂತಾಳೆ ನಿಧಿ. ಹೇಳು ಅಂತಾಳೆ ವಜ್ರೇಶ್ವರಿ. ಅದೇ ದೊಡ್ಡಮ್ಮ ಪ್ರಾಪರ್ಟಿ ಪೇಪರ್ಸ್ ರೆಡಿ ಮಾಡಿ ಯಾರಿಗೆ ಬೇಕೋ ಬರೀರಿ ಅಂದಿದ್ಲಲ್ಲ ಅಕ್ಕ, ಈಗ ನೀವು ಅವ್ರ ಮನೆಗೆ ಹೋಗಬೇಕಂತೆ, ಅವಳ ಗಂಡನ ಮುಂದೆ ಪೇಪರ್ಸ್ಗೆ ಸೈನ್ ಮಾಡಿ ತಗೊಳ್ಳಿ ಅಂತ ಕೊಡ್ತಾಳಂತೆ ಅಂತಾಳೆ ನಿಧಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲೆಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.